ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಜನರನ್ನ ಒಗ್ಗೂಡಿಸುವ ಉದ್ದೇಶದಿಂದ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಮಾಡಿದ ಪ್ರಯೋಗವೇ ಗಣೇಶೋತ್ಸವ. ಅಂದು ಅದು ಅತ್ಯಂತ ಯಶಸ್ವಿಯಾಗಿತ್ತು. ಅಷ್ಟೇ ಅಲ್ಲ, ಇಂದಿಗೂ ಮುಂದುವರಿದುಕೊಂಡು ಬಂದಿದೆ. ಅದೇ ಗಣೇಶೋತ್ಸವದ ಮೂಲಕ ಚಿಕ್ಕಬಳ್ಳಾಪುರದ ಬಿಜಿಎಸ್ ಶಾಲೆಯವರು ಮತ್ತೊಂದು ಪ್ರಯೋಗ ಮಾಡಿದ್ದಾರೆ. ಅದೇ ಪರಿಸರ ಜಾಗೃತಿ. ಮಕ್ಕಳಲ್ಲಿ ಪರಿಸರದ ಜಾಗೃತಿ ಮೂಡಿಸುವ ಜೊತೆಗೆ ಸನಾತನ ಧರ್ಮದ ಸಂಪ್ರದಾಯಗಳ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಇಂತಹ ಪ್ರಯೋಗಕ್ಕೆ ಮುಂದಾಗಿದ್ದು, ಇದು ಮಕ್ಕಳಲ್ಲಿ ಖುಷಿ ತಂದಿದ್ರೆ ಪೋಷಕರಲ್ಲಿಯೂ ಹೆಮ್ಮೆ ತಂದಿದೆ. ಹೌದು, ಗಣೇಶೋತ್ಸವ ಸನಾತನ ಹಿಂದೂ ಧರ್ಮದ ಪ್ರಕಾರ ಒಂದು ಧಾರ್ಮಿಕ ವಿಚಾರವಾದರೂ ಅದನ್ನ ಹಿಂದೂಗಳು ಮಾತ್ರವಲ್ಲದೆ ಎಲ್ಲಾ ಸಮುದಾಯಗಳು ಆಚರಿಸುವ ಒಂದು ಸಾರ್ವಜನಿಕ ಉತ್ಸವವಾಗಿದೆ. ಇಂತಹ ಉತ್ಸವದಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿದ್ರೆ ಹೇಗೆ ಎಂಬ ಯೋಚನೆ ಬಂದಿರುವುದು ಇಲ್ಲಿನ ಬಿಜಿಎಸ್ ಶಾಲೆಯ ಪ್ರಾಂಶುಪಾಲರಿಗೆ. ಅದೇ ಆಲೋಚನೆಯನ್ನ ಕಾರ್ಯಗತ ಮಾಡಲು ಮುಂದಾಗಿದ್ದು, ಇದು ಮಕ್ಕಳಲ್ಲಿ ಅತೀವ ಸಂತಸ ತರುವಲ್ಲಿ ಯಶಸ್ವಿಯಾಗಿದೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಹೀಗೆ ಮಣ್ಣಿನಲ್ಲಿ ಮಕ್ಕಳು ಆಟ ಆಡ್ತಾ ಇರೋದು. ಇವರೇನು ರಜೆ ಇದೆ ಅಂತ ಮಣ್ಣಿನಲ್ಲಿ ಆಡ್ತಿದ್ದಾರೆ ಅಂತ ಭಾವಿಸಬೇಡಿ. ಇವರಿಗೆ ಶಾಲೆಯ ಮುಖ್ಯಸ್ಥರೇ ನೀಡಿರುವ ಟಾಸ್ಕ್ ಅದೇನೆಂದ್ರೆ, ಎಲ್ಲರೂ ಪರಿಸರ ಸ್ನೇಹಿ ಗಣಪತಿಯನ್ನ ತಯಾರಿಸೋದು. ಜೇಡಿ ಮಣ್ಣು, ಕೆಮ್ಮಣ್ಣು ಸೇರಿದಂತೆ ವಿವಿಧ ರೀತಿಯ ಮಣ್ಣಿನಲ್ಲಿ ಗಣಪನನ್ನ ತಯಾರಿಸಲು ಶಾಲೆ ಹೇಳಿದ್ದು, ಮಕ್ಕಳು ಪ್ರತಿನಿತ್ಯ ಶಾಲೆಯಲ್ಲಿ ಕುಳಿತು ಪಠ್ಯ ಕೇಳಿ ಕೇಳಿ ಬೇಜಾರಾಗಿದ್ದ ಮಕ್ಕಳಿಗೆ ಇದು ಹೆಚ್ಚು ಖುಷಿ ಕೊಟ್ಟಿದೆ. ಇನ್ನು ಇದೇ ಖುಷಿಯಲ್ಲಿ ಪರಿಸರದ ಬಗ್ಗೆ ಜಾಗೃತಿಯೂ ಬೆಳೆದಿದೆ. ಅದೇನೆಂದ್ರೆ, ಈ ಮಕ್ಕಳು ತಯಾರು ಮಾಡುವ ಗಣಪನನ್ನ ಯಾವುದೇ ಕೆಮಿಕಲ್ ಬಳಸದೆ ತಯಾರಿಸಲಾಗುತ್ತಿದೆ. ಅಲ್ಲದೆ ಇದಕ್ಕೆ ಬಳಿಯುವ ಬಣ್ಣಗಳು ಯಾವುದೇ ಕೆಮಿಕಲ್ ಇಲ್ಲ. ಜೊತೆಗೆ ಮಕ್ಕಳು ತಯಾರಿಸಿರುವ ಪ್ರತಿ ಗಣಪನ ಹೊಟ್ಟೆಯೊಳಗೆ ಹೊಂಗೆ, ಬೇವು ಸೇರಿದಂತೆ ಇತರೆ ಗಿಡಗಳ ಬೀಜ ತುಂಬಲಾಗಿದೆ. ಹೀಗೆ ತಯಾರಿಸಿರುವ ಗಣೇಶನನ್ನ ಮಕ್ಕಳು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಪೂಜೆಗಿಟ್ಟು ನಂತರ ನೀರಿನಲ್ಲಿ ವಿಸರ್ಜನೆ ಮಾಡುವ ಬದಲು ಒಂದು ನಿಗದಿತ ಜಾಗದಲ್ಲಿ ಗುಂಡಿ ತೆಗೆದು ಮುಚ್ಚಲಾಗುತ್ತೆ. ಹಾಗೆ ಮುಚ್ಚಿದ ಗುಂಡಿಗೆ ನೀರೆರೆದು ಪೋಷಿಸಲಾಗುತ್ತದೆ. ಅಂದರೆ ಗಣಪನ ಹೊಟ್ಟೆಯಲ್ಲಿರುವ ಬೀಜ ಮೊಳಕೆಯೊಡೆದು ಸಸಿಯಾಗಿ, ಗಿಡವಾಗಿ, ಮರವಾಗಿ ಬೆಳೆಸುವ ಸಂಪೂರ್ಣ ಜವಾಬ್ದಾರಿಯನ್ನ ಮಕ್ಕಳಿಗೆ ನೀಡಿರುವ ಕಾರಣ ಮಕ್ಕಳು ಮುತುವರ್ಜಿಯಿಂದ ಗಿಡ ಬೆಳೆಸುತ್ತಾರೆ ಎಂಬುದು ಶಾಲೆಯ ಮುಖ್ಯಸ್ಥರ ನಿರೀಕ್ಷೆ. ಇನ್ನು ಇದಕ್ಕೆ ಶಾಲಾ ಮುಖ್ಯಸ್ಥರ ನಿರೀಕ್ಷೆಗೂ ಮೀರಿ ಮಕ್ಕಳು ಆಸಕ್ತಿ ತೋರಿದ್ದು, ಗಣೇಶನ ತಯಾರಿಕೆ ಮಾತ್ರವಲ್ಲ, ಮುಂದೆ ಸಸಿ ಮೊಳಕೆಯೊಡೆಯುವುದಕ್ಕಾಗಿಯೂ ಎದುರು ನೋಡುತ್ತಿರುವುದು ವಿಶೇಷ.
ಜೈ ಶ್ರೀ ಗುರುದೇವ್. ನಮ್ಮ ಒಂದು BGS English school ಅಗ್ಲಕುರಿಕೆಯಲ್ಲಿ ನಮ್ಮ ಪೂಜ್ಯ ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಒಂದು ಆಶೀರ್ವಾದದಿಂದ, ಪರಮ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಆಶಯದಂತೆ, ಪೂಜ್ಯ ಶ್ರೀ ಶ್ರೀ ಮಂಗಳ ಸ್ವಾಮೀಜಿಯವರ ಆಶಯದಂತೆ ಪ್ರತಿ ವರ್ಷವೂ ಕೂಡ ಪರಿಸರ ಸ್ನೇಹಿ ಬೀಜದುಂಡೆ ಗಣೇಶನನ್ನು ನಮ್ಮ ಶಾಲೆಯಲ್ಲಿ ಮಾಡ್ತಾನೆ ಬಂದಿದ್ವಿ. ಇದರ ಉದ್ದೇಶ ಗಣೇಶನ ಹಬ್ಬವನ್ನು ಆಚರಿಸ್ತಕ್ಕಂಥ ನಮ್ಮ ಸನಾತನ ಧರ್ಮದಲ್ಲಿ ನಡ್ಕೊಂಡು ಬಂದಿರತಕ್ಕಂಥ, ಇದ್ರ ಮೂಲಕ ಪರಿಸರನ ಒಂದು ಮಲಿನ ಆಗ್ತಾ ಇರ್ತಕ್ಕಂಥ ನಾವೆಲ್ಲ ಕೂಡ ಮನಗಂಡಿದ್ವಿ. ಕೆಮಿಕಲ್ ಬಳಸೋದ್ರಿಂದ POP ಗಣಸ ಪರಿಸರ ಮಾಲಿನ್ಯ ಆಗ್ತಾಯಿತ್ತು. ಈ ಉದ್ದೇಶದಿಂದ ನಮ್ಮ ಶಾಲೆಯಲ್ಲಿ ಈ ರೀತಿಯ ಮಾಲಿನ್ಯ ತಪ್ಪಿಸುವ ನಿಟ್ಟಿನಲ್ಲಿ ಮಕ್ಕಳಿಗೆ ಒಂದು ಅರಿವನ್ನು ಮೂಡಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಮಕ್ಕಳಿಂದನೇ ಒಂದು ಜೇಡಿಮಣ್ಣಿನಿಂದ ಗಣೇಶನನ್ನು ತಯಾರಿಸಿ ಆ ಒಂದು ಗಣೇಶನ ಹೊಟ್ಟೆಯ ಭಾಗದಲ್ಲಿ ಅಥವಾ ತಲೆಯ ಭಾಗದಲ್ಲಿ ಬೀಜವನ್ನು ಇಡಿಸಿ ಆ ಒಂದು ಗಣೇಶನನ್ನು ಮಕ್ಕಳು ಮನೆಗೆ ತೆಗೆದುಕೊಂಡು ಹೋಗಿ ಆ ಒಂದು ಗಣೇಶನ ಮನೆಯಲ್ಲಿ ಆ ಒಂದು ಹಬ್ಬದ ದಿನ ಪೂಜೆಯನ್ನು ಮಾಡಿ ಅದನ್ನು ನೀರಲ್ಲಿ ತಗೊಂಡೋಗಿ ವಿಸರ್ಜನೆ ಮಾಡೋದು ಬಿಟ್ಟು ಅದನ್ನು ಒಂದು ಗುಂಡಿಯನ್ನು ತೆಗೆದು ಆ ಗಣೇಶನನ್ನು ಸೂಕ್ತವಾದ ಜಾಗದಲ್ಲಿ ಹೂಣುವ ಮೂಲಕ ಅದಕ್ಕೆ ಪ್ರತಿನಿತ್ಯ ನೀರು ಹಾಕಿ ಅದರಿಂದ ಒಂದು ಬೀಜ ಮೊಳಕೆ ಒಡೆದು ಗಿಡವಾಗಿ ಮರವಾಗಿ ಪರಿಸರಕ್ಕೆ ಒಂದು ಕೊಡುಗೆ ಆಗುವ ನಿಟ್ಟಿನಲ್ಲಿ, ಜೊತೆಗೆ ಪರಿಸರ ಮಲಿನ ಇಲ್ಲದೆ ಗಣೇಶ ಹಬ್ಬವನ್ನು ಯಾವ ರೀತಿ ಆಚರಿಸ್ಬೋದು ಅನ್ನೋ ಒಂದು ಅರಿವನ್ನು ಮಕ್ಕಳಿಗೆ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಪರಿಸರ ಸ್ನೇಹಿ ಬೀಜದುಂಡೆ ಗಣೇಶನ ತಯಾರಿ ಮಾಡ್ತಕ್ಕಂಥ ಕಾರ್ಯಕ್ರಮನ ಕಳೆದ 5-6 ವರ್ಷಗಳಿಂದ ನಮ್ಮ ಶಾಲೆಯಲ್ಲಿ ಮಾಡ್ತಾ ಬಂದಿದ್ದೇವೆ.
ಒಟ್ಟಿನಲ್ಲಿ ಮಕ್ಕಳಿಗೆ ಧಾರ್ಮಿಕ ಸಂಪ್ರದಾಯಗಳು, ಆಚರಣೆಗಳ ಜೊತೆಗೆ ಪರಿಸರದ ಬಗ್ಗೆಯೂ ಅರಿವು ಮೂಡಿಸುವ ಕೆಲಸಕ್ಕೆ ಮುಂದಾಗಿರುವ ಈ ಶಾಲೆಯ ಮುಖ್ಯಸ್ಥರ ಬಗ್ಗೆ ಪೋಷಕರಿಂದಲೂ ಮೆಚ್ಚುಗೆ ವ್ಯಕ್ತವಾಗಿದ್ದು, ಮಕ್ಕಳಲ್ಲಿ ಮಾತ್ರ ಹೆಚ್ಚು ಆಸಕ್ತಿ ಮೂಡುತ್ತಿರುವುದು ವಿಶೇಷ. Thaudanahalli Ramesh, CTV news, Chikkaballapura.